ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪಿತೃಪಕ್ಷದ ಮಹತ್ವವನ್ನು ತಿಳಿತಾ ಇದ್ದೀವಿ. ಹಾಗೆಯೇ ಪಿತೃಪಕ್ಷದಲ್ಲಿ ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು ಅದನ್ನು ಸಹ ವಿಡಿಯೋಗಳಲ್ಲಿ ತಿಳಿತಾ ಇದ್ದೀವಿ. ಹೀಗೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತಾ ಬರ್ತಾ ಇದ್ದೀನಿ. ನಿನ್ನೆ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಇವಾಗ ಇನ್ನೊಂದಷ್ಟು ಪ್ರಶ್ನೆಗಳಿದೆ. ಹಾಗೆಯೇ ಶ್ರಾದ್ದ ಕರ್ಮದ ಬಗ್ಗೆ ಕೆಲವೊಂದು ವಿಷಯವನ್ನು ನಿಮಗೆ ತಿಳಿಸ್ಕೊಡ್ಬೇಕು, ಎಲ್ಲರೂ ತಿಳ್ಕೋಬೇಕು. ಹಾಗಾಗಿ ಆ ವಿಷಯವನ್ನು ಸಹ ಹೇಳ್ತಾ ಹೋಗ್ತೀನಿ. ಮೊದಲನೇ ಪ್ರಶ್ನೆ, ಪಿತೃಗಳು ಅವರ ಹೆಸರುಗಳು ಗೊತ್ತಿಲ್ಲ ಅಂದರೆ ಹೇಗೆ, ಏನು ಮಾಡಬೇಕು ಅಂತ. ಆ ಥರದ ಸಂದರ್ಭ ಇರೋದಿಲ್ಲ ಅಂತ ಅನಿಸುತ್ತೆ. ಮೋಸ್ಟ್ಲಿ ಮುತ್ತಾತನ ಹೆಸರು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಆದರೆ ತಾತನ ಹೆಸರು ತಂದೆಯ ಹೆಸರಂತೂ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಅವರ ಮನೆ ಸೊಸೆಯಾದರೂ ಅಂದರೆ ನಿಮ್ಮ ಅತ್ತೆಗಾದರೂ ಅವ್ರ ಮಾವನ ಹೆಸರು ಗೊತ್ತಿರುತ್ತೆ ಅಲ್ವಾ? ಇಲ್ಲ ಗೊತ್ತೇ ಇಲ್ಲ ನಮಗೆ ಯಾರ ಹೆಸರು ಅಂದರೂ ಸಹ ನಿಮ್ಮ ಬಂಧು ಬಳಗದಲ್ಲಿ ಹಿರಿಯರನ್ನ ಯಾರನ್ನಾದರೂ ಕೇಳ್ರಿ, ಕೇಳಿಬಿಟ್ಟು ತಿಳ್ಕೊಂಡು ಆಮೇಲೆ ಪಕ್ಷವನ್ನು ಮಾಡಿರಿ ಅಂತ ಹೇಳ್ತೀನಿ. ತಂದೆ, ತಾತ, ಮುತ್ತಾತ ಇವ್ರ ಮೂವರ ಹೆಸರುಗಳನ್ನಂತೂ ಕಂಪಲ್ಸರಿ ಎಲ್ಲರೂ ನೆನ್ಪಿಟ್ಕೋಬೇಕು, ಬರೆದಿಟ್ಕೋಬೇಕು ಒಂದು ಕಡೆ. ಯಾಕೆ ಅಂದರೆ ಪಕ್ಷವನ್ನು ಮಾಡುವಾಗ, ಶ್ರಾದ್ದಗಳನ್ನು ಮಾಡುವಾಗ ತಂದೆ, ಅವರ ತಂದೆ, ಅವರ ತಂದೆ, ಪಿತೃ, ಪಿತಾಮಹ, ಪ್ರಪಿತಾಮಹ ಅಂತ ಹೇಳ್ತೀವಿ. ತಂದೆ, ತಾತ, ಮುತ್ತಾತ ಅಂದರೆ ತಾತನ ತಂದೆ, ಹೀಗೆ ಅವರ ಹೆಸರುಗಳನ್ನು ಕಂಪಲ್ಸರಿಯಾಗಿ ನೆನಪಿಟ್ಕೊಳ್ಳೇಬೇಕು. ಗೊತ್ತಿಲ್ಲ ಅಂದರೆ ಬಂಧು ಬಳಗದಲ್ಲಿ ಕೇಳಿ ತಿಳ್ಕೊಂಡಾದರೂ ನೀವು ಒಂದು ಕಡೆ ಬರೆದು ಇಟ್ಕೋಬೇಕಾಗತ್ತೆ. ಇವರ ಹೆಸರುಗಳು ಗೊತ್ತಿಲ್ಲ ಅಂದರೆ ಕಷ್ಟ ಆಗುತ್ತೆ. ಬೇರೆಯವರ ಹೆಸರುಗಳು ಗೊತ್ತಿಲ್ಲ ಅಂದರೆ ಗಂಡಸರಿಗಾದರೆ ಯಜ್ಞಪ್ಪ ಅಂತ ಹೇಳ್ತಾರೆ, ಹೆಂಗಸರಿಗಾದರೆ ಯಜ್ಞಮ್ಮ ಅಂತ ಹೇಳಿ ಮಾಡಿಸ್ತಾರೆ. ಆದರೆ ಇವರ ಮೂರು ಜನ ಏನಿದ್ದಾರಲ್ಲ, ಇವರು ತುಂಬ ಮುಖ್ಯವಾದವರು. ಇವರ ನಂತರನೇ ಬೇರೆಯವರಿಗೆ ಪಿಂಡಗಳನ್ನಾಗಲಿ ತರ್ಪಣಗಳನ್ನಾಗಲಿ ಕೊಡೋದು. ಹಾಗಾಗಿ ವಂಶದಲ್ಲಿ ಬಂದಂತಹ ತಾತ, ತಾತ, ತಂದೆ ಇವರ ಹೆಸರನ್ನಂತೂ ಕಂಪಲ್ಸರಿಯಾಗಿ ತಿಳ್ಕೊಳ್ಳೇಬೇಕಾಗತ್ತೆ. ಇದಕ್ಕೆ ಬೇರೆ ಏನಾದರೂ ಉಪಾಯ ಇದೆಯಾ ಅಂದರೆ ನನಗೆ ಗೊತ್ತಿಲ್ಲ, ನೀವು ಆಚಾರ್ಯನ ಪುರೋಹಿತರನ್ನ ಕೇಳಬೇಕಾಗತ್ತೆ. ಇದಕ್ಕೆ ಬೇರೆ ಉಪಾಯ ಏನೂ ಇಲ್ಲ ಅಂತ ನನಗನ್ಸುತ್ತೆ. ಇದು ಒಂದು ಪ್ರಶ್ನೆಗೆ ಉತ್ತರ. ಇನ್ನು ಒಬ್ಬರು ಕೇಳಿದರು, ಮುಟ್ಟಾದರೆ ನಮ್ಮ ಯಜಮಾನರು ಪಕ್ಷ ಶ್ರಾದ್ದಗಳನ್ನು ಮಾಡ್ಬೋದಾ ಅಂತ ಕೇಳಿದರು. ಮಾಡ್ಬೋದು, ಆದರೆ ತುಂಬ ಕಷ್ಟ ಆಗುತ್ತೆ. ಮನೆಯಲ್ಲಿ ಆ ಥರ ಮಾಡುವಾಗ ನೀವು ಮುಟ್ಟನ್ನು ಆಗಬಾರ್ದು. ನಿಮ್ಮ ಮನೆಗಳಲ್ಲೇನಾದರೂ ಪಕ್ಷ ಶ್ರಾದ್ದಗಳನ್ನು ಮಾಡ್ತಾ ಇದ್ದೀರಿ ಅಂದರೆ ತುಂಬ ತೊಂದರೆ ಆಗುತ್ತೆ. ಅಂಥ ದಿನಗಳಿದ್ದರೆ ನೀವು ಹೇಗಾದರೂ ಮಾಡಿ ಮುಂದಕ್ಕೆ ಹಾಕ್ಕೋಬೇಕಾಗತ್ತೆ. ಇಲ್ಲ ನಿಮ್ಮ ದಿನಗಳನ್ನು ನೋಡಿಕೊಂಡು ಪಕ್ಷಗಳನ್ನು ಮಾಡ್ಬೋದು. ಯಾಕಂದರೆ 15 ದಿನಗಳಲ್ಲಿ ಯಾವತ್ತಾದರೂ ಮಾಡ್ಬೋದು.
ಮುಖ್ಯವಾಗಿ ನೀವೇ ಕೂತ್ಕೊಂಡ್ಬಿಟ್ರೆ ಮನೆಯಲ್ಲಿ ತುಂಬ ತೊಂದರೆಗಳಾಗ್ಬಿಡುತ್ತೆ. ಮತ್ತು ಬೇರೆ ಮಾಡೋರು ಇದ್ದಾರೆ ಅಂತಂದರೆ ಪರವಾಗಿಲ್ಲ, ಆದರೆ ನಿಮ್ಮ ನೆರಳಂತೂ ಎಲ್ಲೂ ಬೀಳೋ ಹಾಗಿಲ್ಲ ಮನೆಯಲ್ಲಿ. ಹಾಗಾಗಿ ಯಾರೂ ಇಲ್ಲ, ಗಂಡ ಹೆಂಡತಿ ಇಬ್ಬರೇ ಇದ್ದಾರೆ ಅಂದರೆ ಖಂಡಿತವಾಗಿ ನೀವು ಏನಾದರೂ ಒಂದು ಪ್ರಿಕಾಷನ್ಸ್ನ ತೊಗೋಬೇಕಾಗತ್ತೆ. ಹಾಗೆ ನೀವು ಕೂತ್ಕೊಂಡ್ಬಿಟ್ರೆ ತುಂಬ ತೊಂದರೆ ಆಗುತ್ತೆ, ಮಾಡಲಿಕ್ಕೂ ಸಹ ಅನುಕೂಲ ಆಗೋದಿಲ್ಲ. ಹಾಗಾಗಿ ಅಂಥ ದಿನಗಳನ್ನು ನೋಡಿಕೊಂಡು ನೀವು ಮುಂದಕ್ಕೆ ಹಾಕ್ಕೊಳ್ಳೋದು ಅಥವಾ ಬೇರೆ ದಿನಗಳಲ್ಲಿ ಮಾಡೋದು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಇನ್ನೊಂದು ಪ್ರಶ್ನೆ ಬಂದಿತ್ತು, ಅದನ್ನು ನೋಡಿಬಿಟ್ಟು ನನ್ನ ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಸರ ಆಯಿತು. ಒಬ್ಬರು ಬರೆದು ಹಾಕಿದ್ದಾರೆ, ಅವರ ದೊಡ್ಡಪ್ಪ ಅಂದರೆ ಆ ಒಂದು ಮಗು ಇದೆ ಹುಡುಗ, ಅವರ ದೊಡ್ಡಪ್ಪನ ಮರಣ ಆಗಿದೆ, ಅವರು ಯಾರೂ ಮಾಡಿಲ್ಲ ಅಂತ ಹೇಳಿ ಇವಾಗೇನು ನನಗೆ ಕಮೆಂಟನ್ನು ಕಳಿಸಿದ್ದಾರೆ, ಅವರ ಮಗನ ಹತ್ತಿರ ಅವರ ದಿನ ಕಾರ್ಯಗಳನ್ನು ಮಾಡಿಸ್ಬಿಟ್ಟಿದ್ದಾರೆ. ಅಂದರೆ ಆ ಮಗುಗೆ 15 ವರ್ಷ ಇತ್ತಂತೆ ಆವಾಗ. ಇವರು ಬ್ರಾಹ್ಮಣೇತರರು, ಅಂದರೆ ಬ್ರಾಹ್ಮಣರಲ್ಲ, ಆದರೂ ಸಹ ತಂದೆ ತಾಯಿ ಇದ್ದವರು ಶ್ರಾದ್ದ ಪಕ್ಷಗಳನ್ನು ಮಾಡಲಿಕ್ಕೆ ಬರೋದಿಲ್ಲ, ಬ್ರಾಹ್ಮಣರಿಗೂ ಬರೋದಿಲ್ಲ, ಬೇರೆಯವ್ರಿಗೂ ಬರೋದಿಲ್ಲ. ಆ ಥರ ತಂದೆ ತಾಯಿ ಇರೋರು ಶ್ರಾದ್ದವನ್ನು ಮಾಡಲಿಕ್ಕೆ ಬರೋದಿಲ್ಲ. ಅಂತಹ ಸಮಯದಲ್ಲಿ ಹೇಗೆ ಅಂತಹ ಪುಟ್ಟ ಮಗು ಹತ್ರ, 15 ವರ್ಷದ ಮಗು ಹತ್ರ ಮಾಡಿಸಿದ್ದಾರೆ ಅಂತ ನನಗೆ ಗೊತ್ತಾಗಿಲ್ಲ. ಅಟ್ಲೀಸ್ಟ್ ಮಾಡಿಸೋರಾದರೂ ಹೇಳಬೇಕಾಗಿತ್ತು, ಈ ಮಗು ಹತ್ರ ಮಾಡಿಸ್ಬೇಡ್ರಿ ಅಂತ. ಅವರ ಮಗ ಈಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನಂತೆ, ತುಂಬ ಬ್ರಿಲಿಯಂಟು ಮೇಡಮ್, ಸ್ಟೇಟ್ ಟಾಪರ್ ಇದ್ದಾನೆ ಅವನು. ಹೀಗೆ ಯಾರನ್ನೋ ಕೇಳೋವಾಗ ಹೇಳಿದ್ರು, ಈ ರೀತಿ ಮಾಡಿದ್ದೀರಾ ನೀವು, ನಿಮ್ಮ ಮಗನ ಆಯಸ್ಸು ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟಿದ್ದಾರೆ. ಅವರಿಗೆ ತುಂಬ ಭಯ ಹುಟ್ಕೊಂಡ್ಬಿಟ್ಟಿದೆ, ಏನು ಮಾಡಬೇಕು ಇದಕ್ಕೆ ಪರಿಹಾರ ಅಂತ ಕೇಳಿದ್ದಾರೆ. ನೀವು ಫಸ್ಟು ಮಾಡಿಸಿದ್ದೇನೆ ತಪ್ಪು. ಅಷ್ಟು ಪುಟ್ಟ ಮಗು ಹತ್ರ, 15 ವರ್ಷದ ಮಕ್ಕಳ ಹತ್ರ ಶ್ರಾದ್ದ ಕರ್ಮಗಳನ್ನು ಹೇಗೆ ಮಾಡಿಸಿದ್ದೀರಾ ನೀವು, ಆ ಕಾರ್ಯವನ್ನು ಹೇಗೆ ಮಾಡಿಸಿದ್ರಿ ಅಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಶ್ರಾದ್ದ ಕರ್ಮಗಳು ಇದನ್ನೆಲ್ಲ ಮಾಡಲಿಕ್ಕೆ ಒಂದು ವಯಸ್ಸು ಅಂತ ಇರಬೇಕು, ಮಕ್ಕಳಿಗೆ ತಿಳುವಳಿಕೆ ಇರಬೇಕು. ಅಷ್ಟಕ್ಕೂ ತಂದೆ ತಾಯಿ ಇರೋರಂತೂ ಮಾಡಲೇಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಹೀಗಿದ್ದಾಗ ಮನೆಯಲ್ಲಿ ನಮ್ಮ ಅತ್ತೆ ನಮ್ಮ ಮಾತು ಕೇಳೋದಿಲ್ಲ ಹಾಗೆ ಅಂತೆಲ್ಲ ಹಾಕಿದರು. ತುಂಬ ಕಷ್ಟಕರವಾದಂಥ ಪ್ರಶ್ನೆ ಇದು, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಈಗ ಆಗಿ ಹೋಗಿದೆ, ಅವನು ದೊಡ್ಡವನು ಆಗಿಬಿಟ್ಟಿದ್ದಾನೆ. ಈಗ ನೀವು ಮಾಡಬೇಕಾಗಿರೋದು ಒಂದೇ ಕೆಲಸ, ದೇವರಲ್ಲಿ ಬೇಡ್ಕೋಬೇಕಷ್ಟೇ, ನನ್ನ ಮಗನಿಗೆ ಆಯಸ್ಸನ್ನು ಹಾಕು ಅಂತ ಅಷ್ಟೇ. ಆ ಥರ ಭಯ ಇದ್ದರೆ ಏನೂ ಆಗೋದಿಲ್ಲ. ಆದರೂ ಸಹ ಮಾಡಿರೋ ತಪ್ಪಾಗೇ ಇದೆ, ಆ ಥರ ಮಾಡಿಸ್ಬಾರ್ದು ಮಕ್ಕಳ ಹತ್ರ. ಇದ್ರ ಬಗ್ಗೆ ನನಗೆ ಏನೂ ಹೇಳೋದಕ್ಕೆ ಇಲ್ಲ, ಯಾಕಂದರೆ ಮಾಡಿರೋದನ್ನೇ ತಪ್ಪಾಗಿದೆ. ಹಾಗಾಗಿ ನೀವು ಬೇರೆ ಯಾರನ್ನಾದರೂ ಒಳ್ಳೆಯ ಪುರೋಹಿತರು, ಆಚಾರ್ಯರನ್ನ ಕೇಳಿಬಿಟ್ಟು ಮಗನ ಜಾತಕವನ್ನು ತೋರಿಸಿ ಒಂದು ಸಲ ವಿಚಾರಣೆಯನ್ನು ಮಾಡಿರಿ. ಈಗ ಇನ್ನೊಂದು ಪ್ರಶ್ನೆ, ಹೆಣ್ಣು ಮಕ್ಕಳು ಮಾಡ್ಬೋದಾ ಶ್ರಾದ್ದ ಕರ್ಮಗಳನ್ನು, ತರ್ಪಣಾದಿಗಳನ್ನು ಬಿಡ್ಬೋದಾ ಅಂತ ಕೇಳಿದ್ದಾರೆ. ಹೆಣ್ಣು ಮಕ್ಕಳು ಶ್ರಾದ್ದ ಕರ್ಮಗಳನ್ನು ಮಾಡಬೇಕು ಅಂತ ಯಾವ ಶಾಸ್ತ್ರ ಗ್ರಂಥಗಳಲ್ಲೂ ಬರೆದಿಲ್ಲ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಒಂದು ನಿಯಮ ಇದೆ, ಹೆಣ್ಣು ಹುಟ್ಟಿದ ಮೇಲೆ ಗಂಡನ ಮನೆಗೆ ಹೋಗಲೇಬೇಕು ಅಲ್ವಾ? ಗಂಡನ ಮನೆಗೆ ಹೋಗಿ ಅಲ್ಲಿಯ ಒಂದು ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ ಮತ್ತು ಗಂಡನ ಮನೆಯಲ್ಲಿ ಅವರ ಒಂದು ಹೆಸರುಗಳನ್ನು ಇಟ್ಕೊಂಡು, ಹೆಸರು ಅಲ್ಲ ಇನ್ಷಿಯಲ್ ಸಹ ಚೇಂಜ್ ಆಗಿಬಿಡುತ್ತೆ ಹೆಣ್ಣು ಮಕ್ಕಳದು. ಮದುವೆ ಆಗಿ ತಂದೆ ತಾಯಿಗಳು ಕನ್ಯಾದಾನ ಮಾಡಿ ಕೊಟ್ಟ ಮೇಲೆ ನಮಗೆ ತವರ ಮನೆಯ ಸಂಬಂಧ ಇರುತ್ತೆ, ಆದರೂ ಸಹ ನಮ್ಮ ಪದ್ಧತಿ, ಆಚಾರ ವಿಚಾರ, ಸಂಪ್ರದಾಯ ಎಲ್ಲನೂ ಗಂಡನ ಮನೆಯ ಕಡೆಯಿಂದಲೇ ಆಗಬೇಕು, ಅಲ್ಲಿಯದ್ದೇ ನಾವು ಪಾಲನೆಯನ್ನು ಮಾಡಬೇಕು. ಹೀಗಿದ್ದಾಗ ನೀವು ಗಂಡಸರನ್ನು ಬಿಟ್ಟುಬಿಟ್ಟು ಹೆಣ್ಣು ಮಕ್ಕಳನ್ನು ಶ್ರಾದ್ದ ಕರ್ಮಗಳನ್ನು ಮಾಡಲಿಕ್ಕೆ ಬರೋದಿಲ್ಲ. ಹೆಣ್ಣು ಮಕ್ಕಳಿಗೆ ಯಾವುದೇ ವೇದ ಹೇಳೋದಕ್ಕೆ ಬರೋದಿಲ್ಲ, ಅಥವಾ ಕೆಲವೊಂದು ಮಂತ್ರ ಉಚ್ಚಾರಣೆ ಹೆಣ್ಣು ಮಕ್ಕಳಿಗೆ ಅಧಿಕಾರ ಇಲ್ಲ. ಹೆಣ್ಣು ಮಕ್ಕಳಿಗೆ ಉಪನಯನಗಳನ್ನು ಮಾಡೋ ಹಾಗಿಲ್ಲ. ಕೆಲವೊಂದು ಶಾಸ್ತ್ರ ಸಮ್ಮತದಲ್ಲಿ ಹೇಗೆ ಹೇಳಿದಾರೋ ಅದೇ ರೀತಿಯಾಗಿ ನಾವು ಜೀವನದಲ್ಲಿ ನಡ್ಕೋಬೇಕಾಗತ್ತೆ. ಹೆಣ್ಣು ಮಕ್ಕಳ ಅಧಿಕಾರ ಏನೇನಿದೆ, ಏನೇನು ಮಾಡಬೇಕು ಅದನ್ನಷ್ಟೇ ಹೆಣ್ಣು ಮಕ್ಕಳು ಮಾಡಬೇಕಾಗತ್ತೆ. ಅದರ ಒಂದು ಗೆರೆಯನ್ನು ಬಿಟ್ಟು ನಾವು ಮುಂದೆ ಹೋಗೋದು ಶಾಸ್ತ್ರಸಮ್ಮತವಲ್ಲ ಅಂತ ಹೇಳ್ತೀನಿ. ಇದು ದೈವಕ್ಕೆ ನಾವು ಮಾಡುವಂತಹ ಅವಮಾನ ಆಗುತ್ತೆ. ಆಮೇಲೆ ಹಿಂದೂ ಸನಾತನ ಧರ್ಮದಲ್ಲಿ ಏನೇನನ್ನು ಹೇಳಿದರೆ ಹೆಣ್ಣಿಗೆ ಏನು ಮಾಡಬೇಕು, ಏನು ಮಾಡಿದ್ರೆ ಉತ್ತಮ, ಇದನ್ನು ಫಸ್ಟು ನಾವು ತಿಳ್ಕೊಂಡು ಮುಂದುವರಿಬೇಕಾಗುತ್ತೆ. ಈ ಥರ ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ರೆ ಹೇಳೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಾವು ದಿನನಿತ್ಯ ನೋಡ್ತಾ ಇರ್ತೀವಿ, ಒಂದು ಹೆಣ್ಣು ಏನು ಮಾಡಲಿಕ್ಕೆ ಸಾಧ್ಯ, ಓದ್ಕೋಬೋದು. ಈಗಂತೂ ಎಲ್ಲ ಹೆಣ್ಣು ಮಕ್ಕಳು ಮುಂದೆ ಬಂದಿದ್ದಾರೆ, ವೃತ್ತಿಪರರಾಗಿ ಎಲ್ಲ ಒಂದು ಫೀಲ್ಡ್ನಲ್ಲೂ ಮುಂದೆ ಇದ್ದಾರೆ. ಅದೆಲ್ಲ ತುಂಬ ಸಂತೋಷದ ವಿಷಯ. ಆದರೆ ಹೆಣ್ಣು ಎಲ್ಲಿಗೆ ಸೀಮಿತ ಅಂದರೆ ಓದ್ಕೋಬೋದು, ಕೆಲಸ ಮಾಡ್ಬೋದು, ಮದುವೆ ಮಾಡ್ಕೋಬೋದು, ಮನೆಯನ್ನು ನಿಭಾಯಿಸ್ಬೋದು, ಗಂಡ ಮಕ್ಕಳನ್ನು ನೋಡ್ಕೋಬೋದು, ಮಕ್ಕಳನ್ನು ಹೆರ್ಬೋದು, ಸಂಸಾರವನ್ನು ನಿಭಾಯಿಸ್ಬೋದು, ಸಂಸಾರವನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸ್ಬೋದು, ಉದ್ಧಾರವನ್ನು ಮಾಡ್ಬೋದು ವಂಶವನ್ನು. ಹೀಗೆ ಏನು ಬೇಕಾದ್ದು ಮಾಡ್ಬೋದು ಹೆಣ್ಣು ಮಕ್ಕಳು ಈಗಿನ ಒಂದು ಕಾಲಘಟ್ಟದಲ್ಲಿ. ಆದರೆ ನಾವು ಸಂಸ್ಕೃತಿಯನ್ನು ಮೀರಿ, ನಮ್ಮ ಧರ್ಮವನ್ನು ಮೀರಿ ಮುಂದೆ ಹೆಜ್ಜೆ ಇಟ್ಟು ನಾವು ಇನ್ನೇನೋ ಮಾಡ್ತೀವಿ, ಸಾಧಿಸ್ಬಿಡ್ತೀವಿ ಅಂತ ಹೋಗೋದು ತುಂಬ ತಪ್ಪು ಅಂತ ನನ್ನ ಅಭಿಪ್ರಾಯ. ಹೆಣ್ಣು ಮಕ್ಕಳಿಗೆ ಯಾವ ಯಾವ ವಿಧಿ ನಿಯಮಗಳನ್ನು ಹೇಳಿದಾರೋ ಅಂದರೆ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬೋದು, ರಂಗೋಲಿಗಳನ್ನು ಹಾಕ್ಕೊಳ್ಳೋದು, ಸ್ತೋತ್ರ ಪಾರಾಯಣ. ಮುಖ್ಯವಾಗಿ ಹೇಳಿರೋದು ಗಂಡ ಪತಿ ಸೇವೆ ಅಂತಲೇ ಹೇಳಿದ್ದಾರೆ. ಮನೆಯಲ್ಲಿ ಗಂಡ ಮಕ್ಕಳನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ ಭಗವಂತನಿಗೆ ಅದೇ ತೃಪ್ತಿ ಅಂತ. ಭಗವಂತನಿಗೆ ಮಾಡುವಂತಹ ಸೇವೆ, ಗಂಡನ ಸೇವೆ, ಮಕ್ಕಳ ಸೇವೆ. ಹೀಗಿದ್ದಾಗ ನಾವು ಬೇರೆ ಏನನ್ನೋ ಮಾಡಿಬಿಡ್ತೀವಿ ಅಂದರೆ ತಪ್ಪಾಗುತ್ತೆ. ಆ ಥರ ಎಲ್ಲೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿಲ್ಲ, ಆ ಥರ ನಾವು ಮಾಡೋದೂ ತಪ್ಪಾಗುತ್ತೆ. ಹಾಗಾಗಿ ಹೆಣ್ಣು ಮಕ್ಕಳು ಏನನ್ನು ಮಾಡಬೇಕೋ ಅದನ್ನಷ್ಟೇ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನು ನಾವು ಮುನ್ನಡೆಸ್ಕೊಂಡು ಹೋಗಬೇಕು. ಈಗ ಇನ್ನೊಂದು ಪ್ರಶ್ನೆ ಬಂದಿದೆ. ಶ್ರಾದ್ದವನ್ನು ನಮ್ಮ ಮನೆಯವರಷ್ಟೇ ಮಾಡ್ತಾರೆ, ನಮ್ಮ ಮೈದುನ ಮಾಡೋದಿಲ್ಲ, ನಮ್ಮ ಮನೆಯವರು ಹಿರಿಯ ಮಗ. ಹೀಗೆ ಮಾಡಿದ್ರೆ ನಮಗೇನಾದರೂ ತೊಂದರೆ ಆಗುತ್ತಾ? ನಮ್ಮ ಮೈದುನ ಅವರು ಮಾಡೋದು ಬಿಟ್ಟರೆ ನಮಗೇನಾದರೂ ತೊಂದರೆಗಳಾಗುತ್ತಾ ಅಂತ ಕೇಳಿದ್ದಾರೆ. ಹಾಗೇನಾಗೋದಿಲ್ಲ. ಅಣ್ಣ ತಮ್ಮ ಇದ್ದಾಗ ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ಈಗ ತಮ್ಮನಾದರೂ ಮಾಡ್ಬೋದು. ಈಗ ಅಣ್ಣ ಏನಾದರೂ ಅಶಕ್ತರಾಗಿದ್ದರೆ, ಇನ್ನೇನೋ ತೊಂದರೆಗಳಾಗಿದ್ದರೆ ತಮ್ಮ ಸಹ ಶ್ರಾದ್ದ ಕರ್ಮವನ್ನು ಮಾಡ್ಬೋದು. ತಮ್ಮ ಮಾಡದೇ ಇದ್ದರೆ ಅಣ್ಣ ಸಹ ಶ್ರಾದ್ದ ಕರ್ಮಗಳನ್ನು ಮಾಡ್ಬೋದು. ಮುಖ್ಯವಾಗಿ ಕರ್ತೃ ತುಂಬ ಮುಖ್ಯ. ಅಂದರೆ ಹಿರಿಯ ಮಗ ಅಂತ ಏನು ಹೇಳ್ತೀವಿ, ಯಾರು ತಂದೆ ತಾಯಿಗೆ ಅಗ್ನಿಸ್ಪರ್ಶವನ್ನು ಮಾಡಿರ್ತಾರೋ, ತಂದೆ ತಾಯಿ ಹೋಗಿದ್ದಾಗ ಯಾರು ಯಾವ ಮಗ ಅಂದರೆ ಹಿರಿಯ ಮಗ, ಚೊಚ್ಚಲು ಮಕ್ಕಳು ಅಂತ ಹೇಳ್ತೀವಿ, ಹಿರಿಯ ಮಗನೇ ಇದಕ್ಕೆ ಕರ್ತೃ, ಅವರೇ ಮಾಡಬೇಕು. ಹಾಗಾಗಿ ಯಾರು ಅಗ್ನಿಸ್ಪರ್ಶವನ್ನು ಮಾಡಿರ್ತಾರೋ ಹಿರಿಯ ಮಕ್ಕಳು, ಅವರು ಶ್ರಾದ್ದ ಕರ್ಮಗಳನ್ನು ಮಾಡೋದೇ ತುಂಬ ಶ್ರೇಷ್ಠವಾದದ್ದು. ಅಂದರೆ ಕಿರಿಯರು ಮಾಡಬಾರ್ದು ಅಂತ ಇಲ್ಲ, ಅವರು ಸಹ ಮಾಡ್ಬೋದು. ಒಟ್ಟಿಗೆ ಕೂಡಿ ಮಾಡುವಾಗ ತಮ್ಮಂದಿರು ಅಣ್ಣಂದರಿಗೆ ಸಹಾಯವನ್ನು ಮಾಡಿಕೊಟ್ಟು ಇಬ್ಬರೂ ಕೂಡಿ ಶ್ರಾದ್ದ ಕರ್ಮಗಳನ್ನು ಮಾಡಬೇಕು, ಪಕ್ಷಗಳು ಶ್ರಾದ್ದಗಳನ್ನು. ಇಲ್ಲ ಬೇರೆ ಎಲ್ಲೋ ದೂರ ಇದ್ದಾರೆ, ಅವ್ರು ಬರಲಿಕ್ಕೆ ಆಗೋದಿಲ್ಲ, ಅಣ್ಣ ತಮ್ಮ ಒಟ್ಟುಗೂಡೋದಕ್ಕೆ ಆಗೋದಿಲ್ಲ ಅಂದಾಗ ಸಪ್ರೇಟಾಗಿ ಮಾಡ್ಕೋಬೋದು. ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ, ಈಗ ಒಬ್ಬ ತಂದೆಗೆ ಇಬ್ಬರು ಅಥವಾ ಮೂರು ಜನ ಮಕ್ಕಳುಗಳಿರ್ತಾರೆ. ಆಗ ಬೇರೆ ಬೇರೆ ಬೇರೆಯಾಗಿ ಶ್ರಾದ್ದ ಕರ್ಮಗಳನ್ನು ಯಾವತ್ತೂ ಮಾಡಬಾರ್ದು. ಹಾಗೆ ಒಂದೇ ದಿವಸ ದೊಡ್ಡ ಮಗ ಒಂದು ಕಡೆ, ಸಣ್ಣ ಮಗ ಒಂದು ಕಡೆ, ಇನ್ನೊಬ್ಬ ಮಗ ಇನ್ನೊಂದು ಕಡೆ, ಈ ಥರ ಪಿಂಡಗಳನ್ನು ಇಡೋದು, ಶ್ರಾದ್ದವನ್ನು ಮಾಡೋದು ಇದು ಶಾಸ್ತ್ರದಲ್ಲಿ ಹೇಳಿಲ್ಲ. ಎಲ್ಲರೂ ಒಟ್ಟಿಗೆ ಕೂಡಿನೇ ಶ್ರಾದ್ದ ಕರ್ಮಗಳನ್ನು ಮಾಡಬೇಕಾಗತ್ತೆ. ಅಣ್ಣನಿಗೆ ಆ ಒಂದು ಸ್ಥಾನ ಗೌರವವನ್ನು ಕೊಡಬೇಕಾಗತ್ತೆ. ಅವರಿಗೆ ತುಂಬ ವಯಸ್ಸಾಗಿದೆ, ಅವ್ರ ಕೈಲಿ ಆಗಲ್ಲ ಅಂದಾಗ ತಮ್ಮಂದರು ಅಣ್ಣಂದ್ರನ್ನ ಕೂಡಿಸ್ಕೊಂಡು ಮಾಡ್ಬೋದು ಜೊತೆಗೆ. ಆದರೆ ಅವರು ಚೆನ್ನಾಗಿದ್ದಾರೆ, ಅವ್ರು ಮಾಡ್ತಾರೆ ಅಂದಾಗ ತಮ್ಮಂದರು ಅಣ್ಣಂದರಿಗೆ ಸಹಾಯವನ್ನು ಮಾಡಿಕೊಂಡು ಒಂದೇ ಕಡೆ ಶ್ರಾದ್ದ ಕರ್ಮವನ್ನು ಮಾಡೋದು ಇದು ಶಾಸ್ತ್ರಬದ್ಧವಾದದ್ದು. ಈಗ ತಂದೆ ಏನಾದರೂ ತೀರಿಕೊಂಡು ಹೋಗಿದರೆ ತದನಂತರ ಮನೆಯಲ್ಲಿ ಹಿರಿಯ ಅಣ್ಣನಿಗೆ ತಂದೆಯ ಸ್ಥಾನವನ್ನು ಕೊಡಬೇಕು ಅಂತ ಶಾಸ್ತ್ರಗಳು ಹೇಳ್ತವೆ. ತಂದೆಯನ್ನು ನಾವು ಹೇಗೆ ಗೌರವದಿಂದ ಕಾಣ್ತೀವೋ ಅದೇ ಥರ ಹಿರಿಯ ಅಣ್ಣನನ್ನು ಸಹ ಕಾಣಬೇಕು ಅಂತ ಹೇಳ್ತಾರೆ. ಕೆಲವು ಮನೆಗಳಲ್ಲಿ ಆ ಸಂದರ್ಭಗಳು ಇರೋದಿಲ್ಲ. ಹೀಗಿದ್ದಾಗ ಶ್ರಾದ್ದ ಕರ್ಮಗಳನ್ನಾದರೂ ಒಟ್ಟಿಗೆ ಕೂಡಿ ಮಾಡಬೇಕು. ಅದೂ ಆಗೋದಿಲ್ಲ, ನಾವು ಸಪ್ರೇಟಾಗಿ ಮಾಡ್ಕೊತೀವಿ ನಮ್ಮ ಪಾಡಿಗೆ ನಾವು ಅಂತ ಹೇಳೋರಿಗೆ ಏನು ಹೇಳೋದಕ್ಕಾಗೋದಿಲ್ಲ, ಅದು ಅವರವರಿಗೆ ಬಿಟ್ಟಿದ್ದು. ಆದರೆ ಯಾರು ಕರ್ತೃ ಇರ್ತಾರೋ, ಯಾರು ಅಗ್ನಿಸ್ಪರ್ಶವನ್ನು ಮಾಡಿರ್ತಾರೋ ಅವರು ಮಾಡುವಂಥ ಶ್ರಾದ್ದನೇ ತುಂಬ ಶ್ರೇಷ್ಠವಾದದ್ದು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಿದ್ದಾಗ ನಿಮ್ಮ ಯಜಮಾನರು ಮಾಡ್ತಾರೆ, ನಮ್ಮ ಮೈದುನ ಮಾಡೋದಿಲ್ಲ ಅಂತ ಹೇಳಿದಾಗ ನಿಮಗೇನು ತೊಂದರೆಗಳು ಆಗೋದಿಲ್ಲ. ಯಾರು ಶ್ರಾದ್ದ ಕರ್ಮಗಳನ್ನು ಮಾಡ್ತಾರೋ ಅವರಿಗೆ ಒಳಿತನ್ನು ಆಗೋದು. ಹಾಗಾಗಿ ನಿಮಗೇನು ತೊಂದರೆ ಆಗೋದಿಲ್ಲ, ಇನ್ನೂ ಒಳ್ಳೆಯದೇ ಆಗುತ್ತೆ. ಹಿರಿಯ ಮಗ ಇದ್ದಾರೆ ಅಂತ ಹೇಳಿದ್ರಿ, ಮಾಡಿರಿ, ಒಳ್ಳೆಯದಾಗುತ್ತೆ ನಿಮಗೆ, ನಿಮ್ಮ ವಂಶನೂ ಉದ್ಧಾರ ಆಗುತ್ತೆ, ನೀವು ಸಹ ಸುಖವಾಗಿ ಇರ್ತೀರ. ನಿಮ್ಮ ಹಿರಿಯರ ಆಶೀರ್ವಾದ ಖಂಡಿತವಾಗಿ ನಿಮಗೆ ಸಿಗುತ್ತೆ. ಭಕ್ತಿಯಿಂದ ಮಾಡೋದು ತುಂಬ ಮುಖ್ಯ. ಇದಿಷ್ಟು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳಾಯಿತು. ಶ್ರಾದ್ದ ಕರ್ಮಗಳನ್ನು ಮಾಡೋದು ಯಾವತ್ತೂ ಬಿಡಬಾರ್ದು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ಸ್ನೇಹಿತರೆ. ದೇವಋಣ, ಋಷಿ ಋಣ, ಪಿತೃಋಣ ಎಂದು ನಾವು ಉಳಿಸ್ಕೋಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಯಾವತ್ತೂ ನಾವು ಈ ಒಂದು ಮೂರು ಋಣಗಳನ್ನು ಉಳಿಸ್ಕೋಬಾರ್ದು, ತೀರಿಸಬೇಕು. ಒಬ್ಬರು ಹೋಗಿದ್ದಾರೆ, ತೀರಿ ಹೋಗಿದ್ದಾರೆ ಅಂತಂದರೆ ದೇಹಕ್ಕೆ ಮರಣ ಇರುತ್ತೆ, ಆದರೆ ಆತ್ಮಕ್ಕೆ ಮರಣ ಇರೋದಿಲ್ಲ. ಆತ್ಮ ಯಾವಾಗಲೂ ಇರುತ್ತೆ, ಅದು ನಮ್ಮನ್ನು ಹರಿಸ್ತಾ ಇರುತ್ತೆ. ದೇಹವನ್ನು ಸುಡಬಹುದೇ ವಿನಃ ಆತ್ಮವನ್ನು ಸುಡಲಿಕ್ಕೆ ಆಗೋದಿಲ್ಲ, ಶಸ್ತ್ರಗಳಿಂದ ಕತ್ತರಿಸಲಿಕ್ಕೆ ಆಗೋದಿಲ್ಲ, ಮತ್ತು ನೀರಿನಲ್ಲಿ ನೆನೆಸಲಿಕ್ಕೆ ಬರೋದಿಲ್ಲ ಆತ್ಮವನ್ನು, ಗಾಳಿಯಲ್ಲಿ ಒಣಗಿಸ್ಲಿಕ್ಕೆ ಆಗೋದಿಲ್ಲ. ಹೀಗೆ ಆತ್ಮವನ್ನು ನಾವು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಆತ್ಮ ನಮ್ಮನ್ನು ಒಳ್ಳೆಯದನ್ನು ಬಯಸ್ಬೋದು. ಹಾಗಾಗಿ ಆತ್ಮ ನಮಗೆ ಒಳ್ಳೆಯದನ್ನು ಬಯಸಬೇಕು, ನಾವು ಸುಖವಾಗಿರಬೇಕು, ಕಷ್ಟವನ್ನು ಪಡಬಾರ್ದು ಅಂದರೆ ಆ ಹೋಗಿರ್ತಕ್ಕಂಥ ಆತ್ಮಕ್ಕೆ ತೃಪ್ತಿ ಆಗಬೇಕು. ಹಾಗೆ ನಾವು ಶ್ರಾದ್ದ ಕರ್ಮಗಳನ್ನು ತಪ್ಪದೇ ಮಾಡಬೇಕಾಗತ್ತೆ. ಈಗ ಯಾರಾದರೂ ಮರಣವನ್ನು ಹೊಂದಿದರೆ ಅವರು ಹೇಗೆ ಪ್ರಯಾಣವನ್ನು ಬೆಳೆಸ್ತಾರೆ ಮತ್ತು ಹೇಗೆ ಹುಟ್ಟಿ ಬರ್ತಾರೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈಗ ಯಾರಾದರೂ ಹಿರಿಯರು ತೀರಿ ಹೋದಾಗ ಅವರು ಮೋಕ್ಷವನ್ನು ಹೊಂದಬೇಕು ಅಂತ ಅಪೇಕ್ಷೆ ಉಳ್ಳವರು, ಅದಕ್ಕಾಗಿ ಅವರು ಶ್ರಮವನ್ನು ಪಟ್ಟಿರ್ತಾರೆ, ನಾವು ಮುಂದೆ ಸದ್ಗತಿಯನ್ನು ಪಡಿಬೇಕು ಅಂತ. ಹಾಗಿದ್ದಲ್ಲಿ ಅವರನ್ನು ವಿಶೇಷವಾದಂಥ ರಥದಲ್ಲಿ ಪ್ರಯಾಣ ಮಾಡಿ ಯಮಪುರಿಗೆ ಕರೆದೊಯ್ಯೋದಿಲ್ಲ, ಅವರನ್ನು ವಿಷ್ಣುವಿನ ಸ್ಥಾನವಾದಂಥ ಪರಮಪದಕ್ಕೆ ಕರ್ಕೊಂಡು ಹೋಗ್ತಾರೆ. ಯಜ್ಞಯಾಗಗಳನ್ನು ಮಾಡಿ ಧರ್ಮ ಮಾರ್ಗಗಳಲ್ಲಿ ತೊಡಗಿರೋರು, ಧರ್ಮ ಅರ್ಥ ಕಾಮ ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥವನ್ನು ಅರ್ಥ ಮಾಡಿಕೊಂಡವರು, ಮತ್ತು ವಿಶೇಷವಾದ ದಾನ ಧರ್ಮಗಳನ್ನು ಮಾಡಿದವರು, ಧರ್ಮಕ್ಕೆ ವಿರುದ್ಧವಾದ ಕಾಮವನ್ನು ಮಾಡದೇ ಇರೋರು, ಈ ರೀತಿ ಮಾಡುವವ್ರನ್ನೆಲ್ಲ ಅಲ್ಲಿಂದ ಕುದುರೆಯ ಮೇಲೆ ಕೂಡಿಸ್ಕೊಂಡು ಯಮದೇವರ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಯಮದೇವರು ಅಲ್ಲಿ ಅವರಿಗೆ ವಿಶೇಷವಾದಂಥ ಗೌರವವನ್ನು ಸಲ್ಲಿಸಿ ಅವರ ಪುಣ್ಯಫಲಗಳಿಗೆ ಅನುಗುಣವಾಗಿ ಅವರನ್ನು ಸ್ವರ್ಗಾದಿ ಊರ್ಧ್ವ ಲೋಕಗಳಿಗೆ ಕಳಿಸ್ತಾರೆ ಅಂತ ಹೇಳ್ತಾರೆ. ಇನ್ನು ಪಿತೃಯಾನ ಅಂತಂದರೆ ಯಾರು ಸ್ವರ್ಗಾದಿ ಫಲಾಪೇಕ್ಷೆಗಳಿಂದ ಸ್ವರ್ಗಕ್ಕೆ ಹೋಗಬೇಕು ಅಂತ ಅಪೇಕ್ಷೆಯಿಂದ ಅಗ್ನಿಹೋತ್ರಾದಿಗಳನ್ನು, ಯಜ್ಞಯಾಗಾದಿಗಳನ್ನು ಮಾಡಿರ್ತಾರೋ, ಮತ್ತು ಬಾವಿ ಕೆರೆ ಕಟ್ಟೆಗಳನ್ನು ಕಟ್ಟಿಸಿರ್ತಾರೆ, ಮತ್ತು ಸತ್ಪಾತ್ರರಲ್ಲಿ ದಾನ ಧರ್ಮಾದಿಗಳನ್ನು ಮಾಡಿರ್ತಾರೆ, ಅವ್ರನ್ನೆಲ್ಲ ದೇವತೆಗಳು ಕರ್ಕೊಂಡು ಹೋಗಿ ಪಿತೃಲೋಕಕ್ಕೆ ಹೋಗಿ ಅಲ್ಲಿ ಪಿತೃದೇವತೆಗಳಿಂದನೂ ಮತ್ತು ಯಮಧರ್ಮರಾಜರಿಂದಲೂ ಗೌರವಿಸಲ್ಪಟ್ಟು ಅವ್ರಿಗೆ ಆಕಾಶ ಮಾರ್ಗವಾಗಿ ದೇವತೆಯಿಂದ ಚಂದ್ರನಿಂದಲೂ ಗೌರವಿಸಲ್ಪಟ್ಟು ಅವರೆಲ್ಲರೂ ಸ್ವರ್ಗಾದಿ ಲೋಕಗಳನ್ನು ಅಲ್ಲೆಲ್ಲ ಸುಖವನ್ನು ಪಡ್ತಾರೆ. ಯೋಗ್ಯವಾದಂಥ ದೇಹವನ್ನು ಪಡೆದುಕೊಂಡು ಆಯಾ ಪುಣ್ಯಫಲಗಳಿಂದ ಅವರಿಗೂ ಆಯಾ ಲೋಕಗಳಲ್ಲಿ ಇದ್ದು ಮತ್ತು ಸುಖವನ್ನು ಅನುಭವಿಸಿ ಪುಣ್ಯಫಲಗಳೆಲ್ಲ ಮುಗಿದ ಮೇಲೆ ಅವರವರ ಕರ್ಮಫಲ ವಿಶೇಷವಾಗಿ ಅದನ್ನು ಅನುಭವಿಸಿ ನಂತರ ಅವರು ಯಾವ ಮಾರ್ಗದಲ್ಲಿ ಹೋಗಿರ್ತಾರೋ ಅದೇ ಮಾರ್ಗದಲ್ಲಿ ಮನುಷ್ಯ ಲೋಕಕ್ಕೆ ಹಿಂತಿರುಗಿ ಬರ್ತಾರೆ. ಅಂದರೆ ಸ್ವರ್ಗಾದಿ ಲೋಕಗಳಲ್ಲಿ ಪಡೆದುಕೊಂಡಂಥ ಸ್ಥೂಲ ದೇಹ ಏನಿರುತ್ತೆ ಅಲ್ಲಿಯೇ ತ್ಯಾಗ ಮಾಡಿ ಸೂಕ್ಷ್ಮ ದೇಹವನ್ನು ಪಡೆದು, ಅಂದರೆ ಸೂಕ್ಷ್ಮಾತಿ ಸೂಕ್ಷ್ಮ ದೇಹವನ್ನು ಪಡೆದು ಚಂದ್ರನಿಂದ, ಆಕಾಶದಿಂದ, ವಾಯುವಿನಿಂದ ಅಂದರೆ ಗಾಳಿಯಿಂದ ಮೇಘವನ್ನು ಪ್ರವೇಶಿಸ್ತಾರೆ. ಮೇಘಗಳನ್ನು ಪ್ರವೇಶಿಸಿ ಮೇಘದಿಂದ ಮಳೆಯ ನೀರಿನ ಹನಿಯ ಮುಖಾಂತರ ಭೂಮಿಗೆ ಬೀಳ್ತಾರೆ. ಮತ್ತು ಅಲ್ಲಿ ಬಿದ್ದು ಭತ್ತ, ಗೋಧಿ ಈ ಥರ ಎಲ್ಲ ಕಾಳುಗಳನ್ನು ಬೆಳೆದಿರ್ತಾರಲ್ಲ, ಆ ಕಾಳುಗಳಲ್ಲಿ ಹೋಗಿ ಸೇರ್ಕೊತಾರೆ, ಆಹಾರ ಸಾಮಗ್ರಿಗಳಲ್ಲಿ ಹೋಗಿ ಸೇರಿಕೊಳ್ತಾರೆ. ಅವರವರ ಕರ್ಮಕ್ಕೆ ಅನುಗುಣವಾಗಿ ಆಯಾ ಆಹಾರ ಪದಾರ್ಥಗಳಲ್ಲಿ ಹೋಗಿ ಸೇರಿಕೊಳ್ತಾರೆ. ಇದನ್ನೆಲ್ಲ ಮಾಡ್ತಕ್ಕಂಥವರು ವಾಯುದೇವರು. ಆಹಾರ ಸಾಮಗ್ರಿಗಳಲ್ಲಿ ಹೋಗಿ ಸೇರಿಕೊಳ್ತಾರೆ. ಅಂದರೆ ಅವರವರ ಕರ್ಮಕ್ಕೆ ಅನುಗುಣವಾಗಿ ಆಹಾರ ಪದಾರ್ಥಗಳನ್ನು ಸೇವಿಸ್ತಾರೆ. ಕೆಲವೊಬ್ಬರು ಗೋಧಿ, ಕೆಲವೊಬ್ಬರು ಜೋಳ, ಕೆಲವೊಬ್ಬರು ಅಕ್ಕಿ, ಭತ್ತ ದಿನನಿತ್ಯ ತಿಂತಾ ಇರ್ತಾರೆ. ಹೀಗೆ ಅವರವರಿಗೆ ಯೋಗ್ಯವಾದಂಥ ಪದಾರ್ಥಗಳನ್ನು ಸೇವಿಸಿದಾಗ ಮೊದಲಿಗೆ ಪುರುಷನ ದೇಹದಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಅವರ ರೇತಸ್ಸಿನ ಮೂಲಕ ಸ್ತ್ರೀ ಯೋನಿಗೆ ಹೋಗಿ ಪ್ರವೇಶವನ್ನು ಮಾಡ್ತಾರೆ. ಗರ್ಭದಲ್ಲಿ, ಅಲ್ಲಿ ಸ್ತ್ರೀ ಗರ್ಭದಲ್ಲಿ ಮಗುವಾಗಿ ಕೆಲ ಕಾಲ ಇದ್ದು ಜನ್ಮವನ್ನು ಪಡೀತಾರೆ. ಒಳ್ಳೆಯ ಕರ್ಮಫಲ ಇತ್ತು ಅಂದರೆ ಬ್ರಾಹ್ಮಣಾದಿ ಜನ್ಮಗಳನ್ನು ಪಡೀತಾರೆ, ಒಳ್ಳೆಯ ಯೋನಿಯಲ್ಲಿ ಹುಟ್ಟುತ್ತಾರೆ. ಇನ್ನೂ ಒಳ್ಳೊಳ್ಳೆ ಪುಣ್ಯಫಲಗಳಿತ್ತು ಅಂದರೆ ತುಂಬ ಶ್ರೀಮಂತರ ಮನೆಯಲ್ಲಿ ಹುಟ್ಟುತ್ತಾರೆ. ಹೀಗೆ ಅವರವರ ಕರ್ಮಫಲಗಳಿಗೆ ಅನುಸಾರವಾಗಿ ಜನ್ಮಗಳು ಸಿಗುತ್ತೆ. ಇನ್ನು ಕೆಟ್ಟ ಫಲಗಳಿತ್ತು ಅಂತಂದರೆ ನೀಚ ಯೋನಿಗಳಲ್ಲಿ ಹುಟ್ಟುತ್ತಾರೆ. ಅಂದರೆ ನಾಯಿ, ಹಂದಿ, ಚಾಂಡಾಲಾದಿಗಳ ಯೋನಿಗಳಲ್ಲಿ ಹುಟ್ಟಬೇಕಾಗುತ್ತೆ. ಅವರವರ ಕರ್ಮಫಲಕ್ಕೆ ಅನುಸಾರವಾಗಿ ಮನುಷ್ಯನ ಜನ್ಮ ಆಗುತ್ತೆ. ಈಗ ಎಲ್ಲೆಲ್ಲಿ ಆಹಾರ ಧಾನ್ಯಗಳನ್ನು ಬೆಳೀತಾರೋ ಅಲ್ಲೇ ಆಯಾ ಯೋನಿಗಳಲ್ಲಿ ಯಾವ ರೀತಿ ಜನನ ಆಗಬೇಕು ಅಂತ ಇರುತ್ತೆ ಅಲ್ಲೇ ಆಗೋದು. ಇದೆಲ್ಲ ಕಾರ್ಯವನ್ನು ವಾಯುದೇವರು ಮಾಡ್ತಾರೆ. ಈಗ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದರೆ, ಈಗ ಫಾರಿನ್ನಲ್ಲಿ ಅವರು ಬೇರೆ ರೀತಿಯಾಗಿರ್ತಾರೆ, ಬೇರೆ ಬೇರೆ ದೇಶದವರು ಬೇರೆ ಬೇರೆ ಥರ ಇರ್ತಾರೆ ನೋಡೋದಕ್ಕೆ. ಹಾಗಂತ ನಮ್ಮ ದೇಶದಲ್ಲಿ ಆಯಾ ಕಾಳುಗಳಲ್ಲಿ ಬಂದು ಸೇರೋದಿಲ್ಲ ಮಳೆಯ ಹನಿಯ ರೀತಿಯಲ್ಲಿ. ಅವರವರ ದೇಶದಲ್ಲಿ ಆಯಾ ಹನಿಗಳು ಮಳೆಯಾಗಿ ಬಿದ್ದು ಅವರವರ ಹೊಟ್ಟೆಯನ್ನು ಸೇರಲಿಕ್ಕೆ ವಾಯುದೇವರೇ ಕಾರಣ ಇದಕ್ಕೆಲ್ಲ. ಈ ರೀತಿಯಾಗಿ ಈ ವಿಷಯವನ್ನು ಕೃಷ್ಣ ಪರಮಾತ್ಮ ಅರ್ಜುನನಿಗೆ ತಿಳಿಸ್ತಾನಂತೆ. ಮುಖ್ಯವಾಗಿ ತಿಳಿಬೇಕು ಏನು ಅಂದರೆ, ಈ ಜಗತ್ತನ್ನು ಬಿಡಲಿಕ್ಕೆ ಎರಡು ವಿಧಗಳಿದ್ದಾವೆ ಅಂತ ಹೇಳ್ತಾರೆ. ಅಂದರೆ ಬೆಳಕಿನಲ್ಲಿ, ಅಂದರೆ ಉತ್ತರಾಯಣದಲ್ಲಿ ಏನಾದರೂ ತೀರಿಕೊಂಡ್ರೆ ಮತ್ತೆ ಅವರಿಗೆ ಪುನರ್ಜನ್ಮ ಅನ್ನೋದು ಇರೋದಿಲ್ಲ ಅಂತ ಹೇಳ್ತಾರೆ. ಕತ್ತಲಿನಲ್ಲಿ ಅಂದರೆ ದಕ್ಷಿಣಾಯಣದಲ್ಲಿ ಏನಾದರೂ ತೀರಿ ಹೋದರೆ ಅವರು ಮತ್ತೆ ಹುಟ್ಟಿ ಬರ್ತಾರೆ ಅಂತ ಹೇಳ್ತಾರೆ. ಹೀಗೆ ಮನುಷ್ಯನ ಜನನ ಮರಣ ಇರುತ್ತೆ. ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ತುಂಬ ಓದಬೇಕು. ತುಂಬ ವಿಷಯಗಳನ್ನು ಗರುಡ ಪುರಾಣದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹೇಗೆ ಮರಣ ಆಗುತ್ತೆ, ಹೇಗೆಲ್ಲ ನಾವು ನರಕ ಬಾಧೆಯನ್ನು ಅನುಭವಿಸ್ತೀವಿ, ಹೇಗೆ ನಾವು ಮೋಕ್ಷವನ್ನು ಪಡಿತೀವಿ, ಏನು ಪುಣ್ಯ ಮಾಡಿದ್ರೆ ಮೋಕ್ಷಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಪಾಪಕರ್ಮಗಳ ಫಲವಾಗಿ ನಮಗೆ ನರಕ ಹೇಗಿರುತ್ತೆ, ಇದೆಲ್ಲನೂ ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ಯಾರಾದರೂ ತೀರಿ ಹೋದಾಗ 10 ದಿನಗಳಲ್ಲಿ ಮನೆಯಲ್ಲಿ ಗರುಡ ಪುರಾಣವನ್ನು ಹೇಳಿಸ್ತಾರೆ. ಇದಿಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೆ, ಹಾಗೆಯೇ ಜನನ ಮರಣಾದಿಗಳ ಬಗ್ಗೆ ಕೆಲವೊಂದು ವಿಷಯವನ್ನು ತಿಳ್ಕೊಂಡ್ವಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.